ವಿದ್ಯಾರ್ಥಿಗಳ ಉನ್ನತ ವಿದ್ಯಾಭ್ಯಾಸದಿಂದ ದೇಶವನ್ನು ಬಲಿಷ್ಠಗೊಳಿಸಬಹುದು. ಮುಸ್ಲಿಂ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಮದೀನಾ ಮಸೀದಿ ಆವರಣದಲ್ಲಿ ಡೆವಲಪರ್ ಮತ್ತು ಸಮಾಜ ಸೇವಕರಾದ ಸುನಿಲ್ ಕುಮಾರ್, ನಗರಸಭೆ ಸದಸ್ಯರಾದ ಗಂಗಾಧರ್ ರಾವ್, ಆನಂದ್, ಸಫಾರಿ ಅಜೀಜ್ ಪಾಷಾ, ಅಧ್ಯಕ್ಷರು ಇಬ್ರಾಹಿಂ ಮತ್ತು ಗಣ್ಯ ವ್ಯಕ್ತಿಗಳು ಧ್ವಜಾರೋಹಣ ಮಾಡುವ ಮೂಲಕ ತುಂಬಾ ಅದ್ಧೂರಿಯಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಫ್ಸರ್ ಪಾಷಾ, ನನಗೆ ತುಂಬಾ ಹೆಮ್ಮೆಯಾಗುತ್ತಿದೆ. ಯಾಕಂದ್ರೆ ಇಂದಿಗೆ ಸ್ವಾತಂತ್ರ್ಯ ಬಂದು 78 ವರ್ಷಗಳಾಗಿವೆ. ಈ ಸ್ವಾತಂತ್ರ್ಯ ಪಡೆಯಲು ಎಷ್ಟು ತ್ಯಾಗ ಬಲಿದಾನ ಮಾಡಿದ್ದಾರೆಂದು ಎಲ್ಲರಿಗೂ ಗೊತ್ತಿದೆ. ಸ್ವಾತಂತ್ರ್ಯ ಸಮಯದಲ್ಲಿ ಯಾವ ಜಾತಿ ಭೇದ ಭಾವ ಇರಲಿಲ್ಲ. ಎಲ್ಲರೂ ಒಂದೇ ಎಂದು ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನ ಪಡೆದುಕೊಂಡಿದ್ದೇವೆ. ಆದರೆ ಇಂದು ಕೆಲವರು ಜಾತಿಯನ್ನ ಮುಂದೆ ಇಟ್ಟುಕೊಂಡು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುತ್ತಿದ್ದಾರೆ. ಇದು ಬೇಸರದ ಸಂಗತಿ. ಆದರೆ ನಮ್ಮ ಮುಸ್ಲಿಂ ಜನಾಂಗಕ್ಕೆ ಹೆಮ್ಮೆಯಾಗುತ್ತಿದೆ. ಯಾಕೆಂದರೆ ನಾವೆಲ್ಲರೂ ಭಾರತೀಯರು ಎಂದು. ನಮಗೆ ಮೊದಲು ಭಾರತ. ನಾವು ನಮ್ಮ ದೇಶಕ್ಕಾಗಿ ಹಿಂದೆಯೂ ಸಹ ಪ್ರಾಣ ನೀಡಿದ್ದೇವೆ, ಮುಂದೆಯೂ ಸಹ ಪ್ರಾಣ ನೀಡಲು ಭಯಪಡುವುದಿಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳಬೇಕೆಂದು ಸುಖ ಸುಮ್ಮನೆ ದೇಶದಲ್ಲಿ ಹಿಂದೂ ಮುಸ್ಲಿಂ ಎಂಬ ಜಾತಿ ರಾಜಕಾರಣ ಮಾಡಬಾರದು. ವಿದ್ಯಾರ್ಥಿಗಳ ಉನ್ನತ ವಿದ್ಯಾಭ್ಯಾಸದಿಂದ ದೇಶವನ್ನ ಬಲಪಡಿಸಬಹುದು. ಆದ್ದರಿಂದ ಮುಸ್ಲಿಂ ಸಮುದಾಯದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಾವಿಂದು ಅವರನ್ನ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿದ್ದೇವೆ. ಮುಂದಿನ ವರ್ಷ ಡಿಗ್ರಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೂ ಸಹ ಗುರುತಿಸಿ ಪ್ರತಿಭಾ ಪುರಸ್ಕಾರಗಳನ್ನು ನೀಡಲಾಗುತ್ತದೆ ಮತ್ತು ನಾವು 5 ವರ್ಷಗಳಿಂದ ನೆಲಮಂಗಲ ತಾಲೂಕಿನಲ್ಲಿ ಮಾಡಿಕೊಂಡು ಬರುತ್ತಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ಮೊದಲಿಗೆ ಎಲ್ಲ ದೇಶವಾಸಿಗಳಿಗೆ ಹಾಗೂ ನೆಲಮಂಗಲದ ಎಲ್ಲ ಸಮಸ್ತ ಜನರಿಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ನಾವು ಇವತ್ತಿನ ದಿನ ಆಚರಣೆ ಮಾಡಿದ್ದೀವಿ. ಇದು ನಮ್ಮ ರಾಷ್ಟ್ರೀಯ ಹಬ್ಬ. ನನ್ನ ವೈಯಕ್ತಿಕ ಹೇಳಿದರೆ ನಾನು ಎಲ್ಲ ಹಬ್ಬಗಳಿಗಿಂತ ಈ ರಾಷ್ಟ್ರೀಯ ಹಬ್ಬಕ್ಕೆ ಜಾಸ್ತಿ ಮನ್ನಣೆ ನಾನು ಕೊಡ್ತೀನಿ. ಅದೇ ರೀತಿ ನಮ್ಮ ಹಿರಿಯರು ಸಹಿತ ಈ ಹಬ್ಬನ ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನಮ್ಮ ಹುಸೇನ್ ಸಾಬ್ರು, ನಮ್ಮ ಸಯೀದ್ ಬೈ ಅವರು, ಎಲ್ಲ ನಮ್ಮ ಹಿರಿಯ ಸಹಕಾರದಿಂದ ಇವತ್ತು ಮದೀನಾ ಮಸೀದಿ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ದೇಶಭಕ್ತಿಯ ಸೂಚನೆ ಇವತ್ತಿನ ಹಬ್ಬದಲ್ಲಿ ಎಲ್ಲ ಕಡೆ ಕಾಣ್ತದೆ. ಇದು ನಮಗೆ ಸ್ವಾತಂತ್ರ್ಯ ಸುಮ್ಮನೆ ಬಂದಿಲ್ಲ. ಇದರಿಂದ ತುಂಬ ದೊಡ್ಡ ಬಲಿದಾನಗಳು, ತ್ಯಾಗ ಕೊಟ್ಟಿರೋದ್ರಿಂದ ಇವತ್ತು ನಾವು ಸ್ವತಂತ್ರವಾಗಿ ಎಲ್ಲ ಆಯ್ಕೆಗಳು ನಮ್ಮ ಮುಂದೆ ಇವೆ. ನಾವು ಏನು ಬೇಕಾದರೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಎಲ್ಲ ಆಯ್ಕೆಗಳು ಇವತ್ತಿವೆ. ಆದರೆ 1947ರ ಮುಂಚೆ ಆಯ್ಕೆಗಳು ನಮ್ಮಲ್ಲಿ ಇರಲಿಲ್ಲ. ಆವತ್ತು ಬೇರೆಯವರ ಗುಲಾಮಗಿರಿಯಲ್ಲಿ ನಾವು ಬಾಳ್ತಾ ಇದ್ದೋ.
ಇವತ್ತಿನ ದಿನ ನಾವು ಸೇರಿ ಇತಿಹಾಸದಲ್ಲಿ ನಡೆದಿರುವಂಥ ಘಟನೆಗಳು, ಇತಿಹಾಸ ಪುರುಷರನ್ನು ಇವತ್ತು ನಾವು ಜ್ಞಾಪಿಸ್ಕೋತೀವಿ. ಪ್ರತಿ ವರ್ಷ ಒಬ್ಬ ಇತಿಹಾಸ ಪುರುಷನ ಬಗ್ಗೆ ನಾವು ಇಲ್ಲಿ ಜನರಿಗೆ ಅವ್ರ ಬಗ್ಗೆ ನಾವು ತಿಳುವಳಿಕೆ ಕೊಡ್ತೀವಿ. ಇದು ಕೊಡೋದ್ರ ಮುಖಾಂತರ ನಾವು ಇತಿಹಾಸ ಮರಿಬಾರ್ದು, ಮಕ್ಕಳು ಮರಿಬಾರ್ದು ಅನ್ನೋ ಒಂದು ಪ್ರಯತ್ನ. ಇದರ ಜೊತೆಗೆ ವಿಶೇಷವಾಗಿ ಮುಂದಿನ ಭವಿಷ್ಯ ಯಾರು ಅಂದರೆ ನಮ್ಮ ಮಕ್ಕಳು. ಈ ದೇಶದಲ್ಲಿ ಒಳ್ಳೆಯ ಸತ್ಪ್ರಜೆಗಳನ್ನು ನಾವು ಕೊಡಬೇಕಾಗ್ತದೆ. ಆ ಸತ್ಪ್ರಜೆಗಳು ಯಾವಾಗ ನಿರ್ಮಾಣ ಆಗ್ತಾರೆ ಅಂದರೆ ಅವರು ಒಳ್ಳೆಯ ಶಿಕ್ಷಣ ಪಡೆದಾಗ ಮಾತ್ರ ಈ ದೇಶದ ಭವಿಷ್ಯನ ನಿರ್ಮಾಣ ಮಾಡೋದ್ರಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಆದ್ದರಿಂದ ನಮ್ಮ ಸಮುದಾಯದಲ್ಲಿ ವಿಶೇಷವಾಗಿ 80ರಿಂದ 90% ತೊಗೊಂಡಿರುವಂಥ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಕರೆದು ಇವತ್ತು ಅವ್ರಿಗೊಂದು ಚಿಕ್ಕ ಸನ್ಮಾನ ಮಾಡೋದ್ರ ಮೂಲಕ ಪ್ರತಿಭಾ ಪುರಸ್ಕಾರವನ್ನು ಅವ್ರಿಗೆ ನೀಡಿ ಅವರಿಗೆ ಉತ್ತೇಜಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ನಮ್ಮಿಂದ ಯಾವ ರೀತಿ ಸಹಕಾರ ಬೇಕು, ಅವರು ಯಾವ ರೀತಿ ಗುರಿ ಇಟ್ಕೊಂಡು ವಿದ್ಯಾಭ್ಯಾಸ ನಡೆಸಿ ಈ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಿ ನಿರ್ಮಾಣ ಆಗಲಿ ಅಂತೇಳಿ ನಾವು ಈ ಪ್ರಯತ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಸರ್, ರಾಷ್ಟ್ರದಲ್ಲಿ ಮೊದಲನೇದಾಗಿ ನಮ್ಮ ವತಿಯಿಂದ, ನಮ್ಮ ಮುಸ್ಲಿಂ ಸಮಾಜದ ವತಿಯಿಂದ ಎಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಹಾಂ ಸರ್.
ಈ ಸ್ವಾತಂತ್ರ್ಯ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದ್ರ ಜೊತೆ ಜೊತೆಗೆ ಮಕ್ಕಳು PUC, SLC, PUC ಮಕ್ಕಳು 80% ಮೇಲೆ ಬಂದಿರೋರಿಗೆ ಪ್ರೋತ್ಸಾಹ ಧನ ಕೊಟ್ಟು, ಅವ್ರಿಗೆ ಪ್ರಶಸ್ತಿ ಕೊಟ್ಟು, ಅವ್ರಿಗೆ ಪ್ರೋತ್ಸಾಹವನ್ನು ಬರೋ ಥರ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದರಲ್ಲಿ 40 ಮಕ್ಕಳಿದ್ದರು. SLC ಅವರು 13 ಜನ, ಇನ್ನು ಮಿಕ್ಕಿದ್ದು 37 ಜನ, 27 ಜನ PUCನವರಿದ್ದರು. ಅವ್ರಿಗೆಲ್ಲ ಪ್ರೋತ್ಸಾಹ ಧನ ಕೊಟ್ಟು ಪ್ರೋತ್ಸಾಹ ಕೊಟ್ಟಿದ್ದೀವಿ. ಅದೇ ರೀತಿ ಒಂದು ಸ್ವಲ್ಪ ಗಣ್ಯರು ಇದ್ದರು. ಒಂದು ಪ್ರತಿ ವರ್ಷ, ಇದು 4ನೇ ವರ್ಷ, ನಾವು 4-5ನೇ ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಪ್ರೋತ್ಸಾಹ ಮಾಡ್ತಾಯಿದ್ದೀವಿ ಸ್ಟೂಡೆಂಟ್ಗಳಿಗೆ, ಚೆನ್ನಾಗಿ ಓದಲಿ, ಮುಂದುವರಿಲಿ ಅನ್ನೋ ಥರ ವಿದ್ಯಾಭ್ಯಾಸದಲ್ಲಿ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ ಅವ್ರಿಗೆ. ಹಾಗೆ ಇವತ್ತು ಈ ಪ್ರತಿಭಾ ಪುರಸ್ಕಾರವನ್ನು ಏನು ಕೊಟ್ಟಿದ್ದೀವಿ, ಇಷ್ಟಕ್ಕೆ ಮುಗಿಸೋದಿಲ್ಲ. ಇನ್ನು ಮುಂದಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ. ಧನ ಸಹಾಯ, ಇಲ್ಲ ಆರ್ಥಿಕವಾಗಿ ಸಹಾಯ ಇರ್ಬೋದು, ಇಲ್ಲ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಇರ್ಬೋದು. ಅವ್ರಿಗೆ ಧೈರ್ಯ ತುಂಬಿಸಿ ಚೆನ್ನಾಗಿ ಓದಲಿ, ಮುಂದುವರಿಲಿ, ಡಾಕ್ಟ್ರು, ಇಂಜಿನಿಯರ್ಗಳು, ಇದರಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗಲಿ, IAS, KAS ಅಂಥವಕ್ಕೆಲ್ಲ ಸಪೋರ್ಟ್ ಮಾಡೋಣ ಅಂತ ನಮ್ಮ ಜಾಮಿಯಾ ಮಸೀದಿಯ ನಮ್ಮ ಜಾಮಿಯಾ ಮಸೀದಿ ಕಡೆಯಿಂದ ಮೆಂಬರ್ಗಳು, ಸೆಕ್ರೆಟ್ರಿ, ಸದರ್ಗಳು, ಮೆಂಬರ್ಗಳೆಲ್ಲ ಸೇರಿ, ಆಮೇಲೆ ಅದ್ರ ಜೊತೆಗೆ ನೆಲಮಂಗಲದ ಜನ ಕೂಡ ಸಹಕಾರ ಮಾಡ್ತಿದ್ದಾರೆ. ಆ ಥರ ಮಾಡೋಣ ಅಂತ ಇದ್ದೀವಿ.
ಬಹುಸಂಖ್ಯಾತರ ಸಮಾಜ.
ಈ
ಈ ಕಾರ್ಯಕ್ರಮ
ಆಚರಣೆ ಮಾಡಿ
ಈ ಆಚರಣೆ ಮಾಡಿದ್ದೀವಿ.
ಎಲ್ಲ ಮಕ್ಕಳಿಗೆ
ಈ ಎಲ್ಲ ಮಕ್ಕಳಿಗೆ, SLC ಮತ್ತು ಸೆಕೆಂಡ್ ಇಯರ್ ಮಕ್ಕಳಿಗೆ ಸನ್ಮಾನ ಮಾಡಿದ್ದೀವಿ. 80% ಮೇಲೆ ಬಂದಿರೋರಿಗೆ ಒಂದು ಹಬ್ಬದ ಥರ ಅನ್ನಿಸ್ತಾ ಇದೆ.
Mohammed Aleem, Chamundi news, Nelamangala.